ರಾಜ್ಯದಾದ್ಯಂತ ದಿನೇ ದಿನೇ ಆತಂಕ ಹೆಚ್ಚಿಸುತ್ತಿರುವ ಡೆಂಗ್ಯೂ ಜ್ವರ ಸಾಂಕ್ರಾಮಿಕ ರೋಗ ಹರಡುತ್ತಿರುವುದರ ಕುರಿತು ಮುಂಚಿತವಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಗುಂಡ್ಲುಪೇಟೆ ತಾಲೂಕು ಕಾವಲುಪಡೆ ಸಂಘಟನೆ ವತಿಯಿಂದ ಪುರಸಭೆಗೆ ಇಂದು ಮನವಿ ಮಾಡಲಾಯಿತು. ಈ ಮೂಲಕ ಪಟ್ಟಣದ ಪ್ರತಿಯೊಂದು ವಾರ್ಡ್ಗಳಲ್ಲಿಯೂ ಸಹ ಶುಚಿತ್ವವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಚರಂಡಿಯನ್ನು ಸ್ವಚ್ಛಗೊಳಿಸಿ ಗಿಡಗಂಟಿಗಳನ್ನು ತೆರವುಗೊಳಿಸುವುದರ ಜೊತೆಗೆ ಸೊಳ್ಳೆಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಔಷಧಿ ಸಿಂಪಡಣೆ ಮಾಡುವ ಮೂಲಕ ಶುಚಿತ್ವಕ್ಕೆ ಆದ್ಯತೆ ನೀಡಬೇಕೆಂದು ಪುರಸಭಾ ಕಚೇರಿಗೆ ತೆರಳಿ ಇಂದು ಮನವಿ ಮಾಡಲಾಯಿತು.
ಆತ್ಮೀಯ ಗುಂಡ್ಲುಪೇಟೆಯ ಕನ್ನಡದ ಮನಸ್ಸುಗಳೇ, ಇವತ್ತು ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಡೆಂಗೆ ಜ್ವರ ಹರಡುತ್ತಿದ್ದು, ಇದರ ಬಗ್ಗೆ ಜಾಗೃತಿ ವಹಿಸುವಂತೆ ಗುಂಡ್ಲುಪೇಟೆ ಪುರಸಭೆಯ ಮುಖ್ಯಾಧಿಕಾರಿಗಳಾದ ವಸಂತ್ ಕುಮಾರಿ ಮೇಡಮ್ ಅವರು ಬರಬೇಕಿತ್ತು.
ಈ ಸಂದರ್ಭದಲ್ಲಿ ಪುರಸಭೆಯ ಸಿಬ್ಬಂದಿ ಕವಿತಾರವರು ಸೇರಿದಂತೆ ಕಾವಲುಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್, ಸಲಹೆಗಾರ ಮುಬಾರಕ್, ಟೌನ್ ಉಪಾಧ್ಯಕ್ಷ ಸಾದಿಕ್ ಪಾಸ ಸೇರಿದಂತೆ ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ರಾಜು ಮತ್ತು ಮಿಮಿಕ್ರಿ ರಾಜು ರಾಮೇಗೌಡರು, ಅಬ್ದುಲ್ ಮತ್ತು ಜಬ್ಬಾರ್, ಪವನ್, ಹಮೀದ್, ರಫೀಕ್ ಮುಂತಾದವರು ಉಪಸ್ಥಿತರಿದ್ದರು.
ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಪುರಸಭೆಯ ಸಿಬ್ಬಂದಿಗಳಾದ ಆತ್ಮೀಯರಾದ ಶಿವಪ್ಪ ಅವರಿಗೆ ಇವತ್ತು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದ್ರ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು. ಪಟ್ಟಣಾದ್ಯಂತ ಮತ್ತೆ ಎಲ್ಲ ವಾರ್ಡ್ಗಳಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಮತ್ತೆ ಎಲ್ಲ ಚರಂಡಿಗಳಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕುವ ಮೂಲಕ ಬರತಕ್ಕಂತಹ ಒಂದು ಸಾಂಕ್ರಾಮಿಕ ರೋಗ ಮತ್ತು ತಡೆಗಟ್ಟುವ ನಿಟ್ಟಿನಲ್ಲಿ ಕೆಲಸ ಆಗಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಒತ್ತಾಯಿಸುವ ಮೂಲಕ ಇವತ್ತು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಹೆಲ್ತ್ ಇನ್ಸ್ಪೆಕ್ಟರ್ಗೆ ಹೇಳಿ ಆದಷ್ಟು ಬೇಗನೆ ಈ ಕೆಲಸ ಕಾರ್ಯ ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದು ಕೆಲಸ ಆಗುವ ಹಾಗೆ.
ಧನ್ಯವಾದಗಳು. ಕರ್ನಾಟಕ ಕಾವಲು ಪಡೆ ಹೋರಾಟಕ್ಕೆ, ಕರ್ನಾಟಕ ಕಾವಲು ಪಡೆ ಹೋರಾಟಕ್ಕೆ, ಕರ್ನಾಟಕ ಕಾವಲು ಪಡೆ ಹೋರಾಟಕ್ಕೆ.